ಅಣ್ಣಾರ ನಿಮ್ದು ಹೆಸರಣ್ಣ?
ರಂಗನಾಥ್ ರೆಡ್ಡಿ ಅಂತ, ಬೆಳಗಾಟ.
ಹಾ, ಯಾವ ಊರು ಬರುತ್ತಣ್ಣ? ಹಾ ಓಕೆ. ದುರ್ಗದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ಇದು?
ಹತ್ತು ಹನ್ನೊಂದು ಕಿಲೋಮೀಟರ್.
ಓಕೆ ಅಣ್ಣ, ನಿಮ್ದು ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನಿದೆ?
ನಮ್ದು ಎಂಟು ಎಕರೆ.
ಎಂಟು ಎಕರೆ. ಓಕೆ ಅಣ್ಣ, ಇದು ಯಾವ ತರ ನೆಲ ಅಣ್ಣ ಇದು? ಎರೆಹೊಲ, ಕಪ್ಪೊಲ, ಕೆಂಪೊಲ?
ಒಂದು ಸ್ವಲ್ಪ ಕಪ್ಪು ಹೊಲನೂ ಐತೆ, ಸ್ವಲ್ಪ ಕೆಂಪು ಹೊಲನೂ.
ಹಾ ಓಕೆ ಅಣ್ಣ, ಇಲ್ಲಿ ಏನೇನ್ ಬೆಳೆಗಳನ್ನ ಹಾಕಿದ್ರಿ ಹೊಲದಲ್ಲಿ?
ನಾವು ಟೊಮಟೊ, ಈರುಳ್ಳಿ.
ಟೊಮೊಟೊ ಮತ್ತೆ ಈರುಳ್ಳಿ ಹಾಕಿದ್ರ. ಓಕೆ, ಟೊಮೊಟೊ ಕಾಣ್ತಾ ಇದೆ ಅಣ್ಣ, ಇದು ಎಷ್ಟು ತಿಂಗಳು ಆಗಿದೆ?
ಇದು ಮೂರು ತಿಂಗಳು.
ಮೂರ್ ತಿಂಗಳು. ಎಷ್ಟು ಕಟಾವ್ ಆಗೈತೆ ಅಣ್ಣ?
ನಾಲ್ಕು ಕಟ್ಟ.
ಆ ರೇಟ್ ಐತೆ ಅಣ್ಣ? ಪ್ರೆಸೆಂಟ್ ರೇಟ್ ಇಲ್ಲ ಅನ್ಸುತ್ತೆ.
ರೇಟ್ ಏನ್ ಅಂತ ರೇಟ್ ಇಲ್ಲ, ಬರೇ ಕೂಲಿಯರ್ದು ಎಕ್ಸ್ಪೆಂಡಿಚರ್ ಅಷ್ಟಕ್ಕಾಗುತ್ತೆ ಅಷ್ಟೇ.
ಹಾ ಹಾ ಓಕೆ, ಹಾಕಿದ ಬಂಡವಾಳ ಬರ್ಬೋದಾ?
ಏನೋ ಕೊನೆಯವರೆಗೂ ರೇಟ್ ಏನನ್ನ ಜಾಸ್ತಿ ಆದ್ರೆ ಬರುತ್ತೆ.
ಹಾ ಓಕೆ, ಯಾವ್ದಣ್ಣ ಇದು ತಳಿ?
ಇದು ಸಾವು ಅಂತ.
ಸಾವು ಅಂತನಾ ಅಣ್ಣ? ಇಳುವರಿ ಈಲ್ಡ್ ಎಲ್ಲ ಚೆನ್ನಾಗ್ ಬಂದೈತಾ?
ಪರವಾಗಿಲ್ಲ, ಇನ್ನೊಂದ್ ಸ್ವಲ್ಪ ಬರ್ಬೇಕಾಗಿತ್ತು, ಸ್ವಲ್ಪ ರೋಗ ಹತೋಟಿ ಕಂಟ್ರೋಲ್ ಆಗಿಲ್ಲ.
ಹಾ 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 ಓಕೆ ಅಣ್ಣ, ಈಗ ನಿಮ್ಮ ಹೊಲದಲ್ಲಿ ಈಗ ಏನೋ Rain ಪೈಪ್ ರೆಡಿ ಮಾಡ್ತಾ ಇದೀರಾ?
ಹಾ,
ಆ, ಇಲ್ಲಿ ಏನ್ ಹಾಕಿ ಏನ್ ಬೆಳೆ ಹಾಕಿದ್ರಣ್ಣ?
ಇದು ಈರುಳ್ಳಿ ಹಾಕಿದ್ವಿ,
ಈರುಳ್ಳಿ ಹಾಕಿದ್ರೆ ಎಷ್ಟು ದಿವಸ ಆಯ್ತಣ್ಣ ಹಾಕಿ?
ಎರಡು ದಿವಸ ಆಗಿದೆ, ನೀರು ಬಿಡ್ಬೇಕು.
ಹಾ ಹಾ ಓಕೆ ಅಣ್ಣ, ಇದು Rain ಪೈಪ್ ಅಳವಡಿಸ್ಕೊಂತಿದ್ದೀರಾ?
ಹಾ,
ಆ ಇದು ಎಷ್ಟು ಇಂಚಿಂದ ಅಣ್ಣ ಇದು ಲ್ಯಾಟ್ರಲ್ ಇದು?
ಇದು ಮುಕ್ಕಾಲು inch, twenty M M.
Twenty M M. ಹಾ ಓಕೆ ಅಣ್ಣ, ಅಲ್ಲಿ ಎಷ್ಟು ಅಡಿಗೆ ಒಂದೊಂದು ಹಾಕಂತಂದ್ರೆ ಪಾಯಿಂಟ್ ಅಲ್ಲಿ?
ನಾವು ಐದೂವರೆ ಅಡಿ ಒಂದು ಮಾಡಿದ್ವಿ.
ಐದೂವರೆ ಅಡಿಗೆ ಒಂದು. ಓಕೆ ಅಣ್ಣ, ನೀರಾವರಿ ವ್ಯವಸ್ಥೆ ಎಲ್ಲ ಹೆಂಗೈತೆ? ನೀರ್ ಹೆಂಗೈತೆ ಇಲ್ಲಿ? ನೀರಿನ ಪ್ರಾಬ್ಲಮ್?
ನೀರು ನಮ್ದೇನ್ ಸಬ್ಸೆಂಟ್ ಇಲ್ಲ, ಕಡಿಮೆ ಇರೋದು.
ಹಾ ಹಾ ಓಕೆ.
ಕಡಿಮೆ ನೀರಿಗೆ ಈ ವ್ಯವಸ್ಥೆ
ಹಾ ಹಾ ಓಕೆ ಅಣ್ಣ, ಇದು Rain ಪೈಪ್ ಮೊದ್ಲೇ ಮೊದ್ಲೇ ಯಾವಾಗಾರ ಮಾಡಿದ್ರೆ ಇದೇ ಫಸ್ಟ್ ಟೈಮ್ ಅಣ್ಣ?
ಇಲ್ಲ, ಇದೆ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್. ಓಕೆ ಅಣ್ಣ, ಅದು ಮೇನ್ ಲೈನ್ ಹೊಸದ ಹಳೇದಣ್ಣ?
ಅವೆಲ್ಲ ಹಳೆ ಪೈಪ್, ನಮ್ಮವೆಲ್ಲ ಹಳೆವಿದ್ದು.
ಆ, ಇದು ಇದು ಈಗ
ಇದು ಈ ಟ್ಯೂಬ್ ಬಂದು ಹೊಸ.
ಆ, ಇದು Rain ಪೈಪ್ ಏನೈತಿ ಇದು ಮಾತ್ರ ಬ್ಲಾಕ್ ಕಲರ್, ಇದು ಮಾತ್ರ ಹೊಸದು.
ಹಾ, ಇದು ಪೋಸ್ಟ್.
ಹಾ ಓಕೆ ಅಣ್ಣ, ಇದು ಎಷ್ಟು ಮೀಟರ್ ಇದು?
ಇದು ಸಾವಿರ ಮೀಟರ್,
ಹಾ, ಎಷ್ಟು ರೂಪಾಯಿ ಸಾವಿರ ಮೀಟರ್ಗೆ?
ಸಾವಿರದ ಏಳ್ನೂರು ರೂಪಾಯಿ ಒಂದು.
ಓಕೆ, ಟ್ವೆಂಟಿ ಎಮ್ ಎಮ್ ಸಾವಿರ ಮೀಟ್ರಿಗೆ ಸಾವಿರದ ಏಳ್ನೂರು ರೂಪಾಯಿ.
ಸಾವಿರದ.
ಹಾ ಓಕೆ. ಈ ಹೊಲಕ್ಕೆ ಎಷ್ಟು ಸಿಂಬೆ ಹೋಗ್ಬೋದಣ್ಣ ಅಂದಾಜು?
ಈಗ ನಾನು ಇಷ್ಟಕ್ಕೆ ಮೂರು ಸಿಂಬೆ ತಂದಿದ್ದೀನಿ.
ಮೂರು ಸಿಂಬೆ ತಂದಿದ್ರ.
ಹ್ಮ್.
ಆ ನಲ್ಲಿ ಅವನ್ನೆಲ್ಲ ಹೊಸ ಹಾಕೊಂಡಿದ್ರಣ್ಣ?
ಹಾ, ನಲ್ಲಿಗಳವೆಲ್ಲ ವಸ್ತು.
ಆ ನಲ್ಲಿಗೆ ಏನ್ ರೇಟ್ ಬಿತ್ತಣ್ಣ?
ನಲ್ಲಿ ಒಂದು ವಾಷರು ಅದೆಲ್ಲ ಸೇರಿ ಹತ್ತು ರೂಪಾಯಿ ಆಗಿದೆ.
ಹಾ ಓಕೆ. ಅಣ್ಣ, ಈರುಳ್ಳಿ ಬಿತ್ತಿ ಎಷ್ಟು ದಿವಸ ಆಯ್ತು?
ಎರಡು ದಿವಸ ಆಗಿದೆ.
ಆ, ಏನ್ರಲ್ಲಿ ಬಿತ್ತಿದ್ರಣ್ಣ?
ಇದು ಚೆಲ್ಲದು, ಕೈಯಲ್ಲೇ ಚೆಲ್ಲ.
ಕೈಯಲ್ಲೇ ಚೆಲ್ಲಿರೋದು. ಆ ಓಕೆ, ಎಲ್ಲ ಮಾಗಿ ಮಾಡ್ಕೊಂಡು ಕೈಯಲ್ಲೇ ಚೆಲ್ಲಿ ಆಮೇಲೆ ಕುಂಟೆ ಹೊಡೆದಿರೋದು.
ಹಾ, ಕೈ.
ಆ ಓಕೆ ಅಣ್ಣ, ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಹೋಗಿದಾವೆ?
ಒಂದ್ ಎಕರೆಗೆ ನಾಲ್ಕು ಕೆಜಿ.
ಅದು ಓಕೆ ಅವಣ ಪರವಾಗಿಲ್ವಾ?
ಹಾ,
ಹಾ ಓಕೆ ಅಣ್ಣ, ಇದು ಯಾವ್ದು ಹಾಕಿದ್ರಿ ಬೀಜ?
ಬೀಜ one seven double zero.
One seven double zero company ಏನಾರು ಹೆಸರು ಆಯ್ತಾ?
Company Kalash company.
Kalash seeds.
So
ಹಾ ಓಕೆ, ಮುಗೀತಾ ಅಣ್ಣ? ಅಣ್ಣ ಇದು ಈ ಹೊಲಕ್ಕೆ ಎಷ್ಟೇ ಇದು ಟೋಟಲ್ ಈಗ ಈಗ ಬಿತ್ತಿರೋದು ಪ್ರೆಸೆಂಟ್ ಎಷ್ಟು ಎಕರೆ ಹೊಲ ಅಣ್ಣ ಅದು?
ಒಂದು ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ ಇದೆ ಹೆಚ್ಚು ಕಮ್ಮಿ.
ಹ್ಮ್ ಹ್ಮ್
ಓಕೆ, ಎಷ್ಟು ಕೆಜಿ ಬೀಜ ಹೋದೋಣ?
ಏಳುವರೆ ಕೆಜಿ.
ಓಕೆ, ಇದು ಮಾಗಿ ಫ್ಲೋ ಬಲರಾಮ ಕುಂಟೆ ಯಾವ ತರ ಮಾಡಿದ್ರಿ?
ಹಾ, ಐದು ಬಾಳ್ ಅಂತ ಇದು ಬಲರಾಮ.
ಹಾ ಬಲರಾಮ್ನೇಗ್ಲ.
ಹಾ, ಬಲರಾಮ್ ಸ್ವಾಮಿ ಗುಂಟೆ ಹೊಡೆದು
ಹಾ ಬಲರಾಮ ಅದನ್ನ ಹೊಡೆದು ಆಮೇಲೆ ಕುಂಟೆ ಹೊಡೆದು ಹಾಕಿರೋದು. ಓಕೆ, ತಳಗೊಬ್ಬರ ಏನ್ ಹಾಕಿದ್ರಣ್ಣ?
ಕೋಳಿ ಗೊಬ್ಬರ ಹಾಕಿದೀವಿ.
ಕೋಳಿ ಗೊಬ್ಬರ. ಮತ್ತೇನಾರು ಹಾಕಿದ್ರೆ ಕೋಳಿ ಗೊಬ್ಬರ ಅಂದೆ?
ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅಂತ
ಓಕೆ, ಅದು ಇದು ಇಪ್ಪತ್ತು ಸೊನ್ನೆ ಹದಿಮೂರು ಯಾವ ಲೆಕ್ಕದಾಗ ಹಾಕಿದ್ರಿ? ಎಕರೆಗೆ ಒಂದ್ ಪ್ಯಾಕೆಟ್, ಎರಡು ಪ್ಯಾಕೆಟ್, ಮೂರ್ ಪ್ಯಾಕೆಟ್, ಯಾವ ಲೆಕ್ಕ?
ಎಕರೆಗೆ ಒಂದು ಪ್ಯಾಕೆಟ್.
ಎಕರೆಗೆ ಒಂದ್ ಪ್ಯಾಕೆಟ್. ಓಕೆ ಅಣ್ಣ, ಇವತ್ತಿಗೆ ಎರಡು ದಿವಸ ಆಯ್ತಲ್ಲ. ಇವಾಗ ಅಣ್ಣ ನಿಮ್ಮ ಈ ಈ ಭಾಗದಲ್ಲಿ ನಿಮ್ಮೂರ್ ಕಡೆ ಈಗ ಹಸಿ ಐತಾ ಅಥವಾ ನೀರ್ ಬಿಡ್ಬೇಕಾ ಅಲ್ಲಿ?
ಇಲ್ಲ, ಬಿಡ್ಬ ಬಿಡ್ಬೇಕು ನೀರು.
ಓಕೆ, ಇವತ್ತು ಹಾಕೋದೆಲ್ಲ ಆಗುತ್ತಲ್ಲ ಅಣ್ಣ?
ಹಾ, ನೀರ್ ಬಿಡಕ್ಕೆ ಬಿಡ್ಬೇಕಂತಾನೆ ಅದು.
ಓಕೆ, ಕರೆಂಟ್ ಎಷ್ಟು ಗಂಟೆಗೆ ಅಣ್ಣ ಬರೋದು?
ಎರಡು ಗಂಟೆ ಬರುತ್ತೆ ಮಧ್ಯಾಹ್ನ.
ಈಗ ಮಧ್ಯಾಹ್ನ ಎರಡು ಗಂಟೆಗೆ. ಅಣ್ಣ ನೀರಲ್ಲಿ ಮೊದ್ಲೇ ಯಾವಾಗಾರ ಹಾಕಿದ್ರೆ ಇದೆ ಫಸ್ಟ್ ಟೈಮ್?
ಲಾಸ್ಟ್ ಇಯರ್ ಹಾಕಿದ್ವಿ, ಅವಾಗ ಮಳೆನೂ ಜಾಸ್ತಿ ಆಯ್ತು, ಹಂಗಾಗಿ ಅದ್ರದ್ದು ಏನು ಗೊತ್ತಾಗ್ಲಿಲ್ಲ.
ಹಾ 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 ಏನೂ ಆಗ್ಲಿಲ್ಲ. ಓಕೆ, ಬೆಳೆ ಬಂದ್ ಫೇಲ್ಯೂರ್ ಆತ ಅಥವಾ ಮಳೆ ಜಾಸ್ತಿ ಆಗಿ ಆಮೇಲೆ ಏನಾರು ಇದಾಯ್ತು,
ಇಲ್ಲ, ಬೆಳೆ ಬಂದು ಮಳೆ ಜಾಸ್ತಿ ಬಂದು ಡ್ಯಾಮೇಜ್.
ಡ್ಯಾಮೇಜ್ ಆಯ್ತು? ಓಕೆ, ನಿಮ್ಗೆ ಅದ್ರಲ್ಲಿ ಹಾಕಿದ ಬಂಡವಾಳ ಬಂತ ಲಾಸ್ ಆಯ್ತಣ್ಣ?
ಇಲ್ಲಿ ಲಾಸ್.
ಲಾಸನೇ. ಓಕೆ ಅಣ್ಣ, ಇದು ಈರುಳ್ಳಿ ಹಾಕ್ಯಮಕ್ಕೆ ಒಳ್ಳೆ ಟೈಮ್ ಆಯ್ತು ಈ ತಿಂಗಳು?
ಹ್ಮ್ ಆಲೆ ಟೈಮ್ ಆಗಿದೆ, ಒಂದು ವಾರ ಲೇಟೇ ಆಯ್ತು.
ಒಂದ್ ವಾರ ಲೇಟ್ ಆಗ್ತಿದೆ. ಹಾ ಹಾ ಓಕೆ ಅಣ್ಣ, ಈರುಳ್ಳಿಗೆ ಅಂದಾಜು ಎಷ್ಟು ಖರ್ಚು ಬರ್ಬೋದು?
ಖರ್ಚು ಒಂದು ಎಕರೆಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ.
ಈ ಮಳೆಗಾಲ ಟೈಮ್ ನಲ್ಲಿ ಒಂದ್ ಅರವತ್ತರಿಂದ ಎಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಬರ್ಬೋದು.
ಹೆಚ್ಚು ಕಮ್ಮಿ
ಹಾ ಓಕೆ ಅಣ್ಣ, ಇದು ಪ್ಯೂರ್ ಬ್ಲಾಕ್ಸ್ ಮಣ್ಣ
ಅಲ್ಲ, ಸ್ವಲ್ಪ ಮಿಶ್ರಿತ.
ಮಿಕ್ಸ್ ಬರುತ್ತಲ್ಲ? ಹಾ ಓಕೆ ಅಣ್ಣ, ನೀವು ಬೇರೆ ಬೆಳೆ ಹಾಕೋಬೋದಿತ್ತು, ಈರುಳ್ಳಿಗೆ ಹೋಗ್ಲಿಕ್ಕೆ ಕಾರಣ?
ಏನಿಲ್ಲ, ಮುಂಚೆಯಿಂದನೂ ನಾವು ಅದೇ ಮೇಜರ್ ಕ್ರಾಪ್ ಮಾಡ್ತಿದ್ದೀವಿ, ಈರುಳ್ಳಿ, ಈ ಟೊಮಟೊ, ಈರುಳ್ಳಿ.
ಈರುಳ್ಳಿನೇ ಮಾಡ್ತಾ ಇದ್ದೀರಾ? ಹಾ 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 ಓಕೆ. ಟೊಮೊಟೊನು ಮೊದ್ಲಿಂದನೂ ಮಾಡ್ತಾ ಇದ್ದೀರಾ?
ಹಾ,
ಓಕೆ, ಈಗ ಟೊಮೊಟೊ ಅಣ್ಣ ಇದು ತುಂಬಾ ಖರ್ಚು ಮಾಡಿದ್ರೆ ಅನ್ಸುತ್ತೆ, ಹಾಕಿದ ಬಂಡವಾಳ ಬರುತ್ತಾ ಬರಲ್ಲ ಈ ಸರಿ?
ಅದೇನೋ ಲಾಸ್ಟ್ ವರೆಗೂ ಗೊತ್ತಾಗ್ತಾ ಇಲ್ಲ. ರೇಟ್ ನಾಲ್ಕು ಕಟಿಂಗ್ ಆಗಿದೆ, ಇನ್ನೊಂದು ಐದಾರು ಕಟಿಂಗ್ ಬರುತ್ತೆ ಜಾಸ್ತಿ, ಆಮೇಲೆ ಸ್ವಲ್ಪ ಸ್ವಲ್ಪ ಬರುತ್ತೆ.
ಓಕೆ, ಎಷ್ಟು ಮೂರ್ ಕಟಿಂಗ್ ಆಗಿದೆ ಅಂದ್ರಲ್ಲ, ಇನ್ ಎಷ್ಟು ಕಟಿಂಗ್ ಬರ್ಬೋದು ಅಣ್ಣ ಟೊಮೊಟೊದಲ್ಲಿ? ಓಕೆ ಓಕೆ, ಕಾಯಲ್ಲೆಲ್ಲ ರೋಗ ಇದು ಬೇರೆ ಏನ್ ಪ್ರಾಬ್ಲಮ್ ಇಲ್ವಾ?
ಇದೆ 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 ಕಾಯಿಗೆ ಮಚ್ಚೆ ರೋಗ ಅಂತೇಳಿ ಕಾಯಿ ಮೇಲೆ
ಹೌದಾ? ಹ್ಮ್ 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 ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ ಒಟ್ಟಿಗೆ ಸದ್ಯಕ್ಕೆ?
ಮಾಡ್ತಿದೀವಿ, ಆದ್ರೂ ಕಂಟ್ರೋಲ್ ಆಗ್ತಾ ಇಲ್ಲ.
ಹಾ ಓಕೆ. ಓವರ್ ಆಲ್ ಹೊಲಕ್ಕೆ ಅಥವಾ ಒಂದ್ ಎಕರೆಗೆ ಅಂದಾಜು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಎಷ್ಟು ಖರ್ಚು ಬರ್ಬೋದು Rain ಪೈಪ್ ಬಳಸ್ಕೊಂಡ್ಲಿಕ್ಕೆ?
ಒಂದು ಎಕರೆಗೆ ಹೊಸ ಪೈಪ್ ಮೈನ್ ಲೈನು ಅದೆಲ್ಲ ಆದ್ರೆ ಒಂದು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಬರ್ಬೋದು.
ಹಾ ಓಕೆ, ಒಂದು ಹದಿನೈದು ಸಾವಿರ ರೂಪಾಯಿ ಅನ್ಕಮನ.
ಹಾ, ಹದಿನೈದು ಸಾವಿರ.
ನಾವು ಯಾವ ತರ ಕ್ವಾಲಿಟಿ ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್.
ಹಾ, ಅದ್ರ ಮೇಲೆ.
Rain ಪೈಪ್ ಆಗ್ಲಿ, ನಲ್ಲಿ ಆಗ್ಲಿ, ಆ ಎರಡು ಇಂಚಿನ ಮೇನ್ ಲೈನ್ ಆಗ್ಲಿ, ನಾವು ಆಗ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಮೇನ್
ಓಕೆ, ನೀವು Rain ಪೈಪ್ ಹೋಗ್ಲಿಕ್ಕೆ ಕಾರಣ ಕಮ್ಮಿ ನೀರಿದಾವೆ ಅಂತ ಹೇಳಿ.
ಕಡಿಮೆ ನೀರು, ಲೇಬರ್ ಬೇಕಾಗಲ್ಲ, ನಾವೇ ಇದು ಮಾಡ್ಕೊಬೋದು ಸ್ವಲ್ಪಕ್ಕೆ.
ಹಾ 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 ಓಕೆ, ಮಡಿ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಅಲ್ಲಿ ಒಬ್ರು ಇದ್ದು ಬಿಟ್ಟು ನೀರ್ ಕಟ್ಟಬೇಕು.
ಇದ್ಬಿಟ್ಟು ಕ ಮತ್ತೆ ಕರೆಂಟ್ ಸಹ ಪ್ರಾಬ್ಲಮ್ಮು ಎಲ್ಲ ಹೋಗುತ್ತೆ ಬರುತ್ತೆ, ಬರೀ ಮೂರು ಗಂಟೆ ಕರೆಂಟ್ ಕೊಡ್ತಾರೆ.
ಹಾ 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 ಹಾ
ಲೇಬರ್ ಚಾರ್ಜ್ ಐನೂರು ರೂಪಾಯಿ ಇದೆ, ವರ್ಕೌಟ್ ಆಗಲ್ಲ.
ಓಕೆ, ಹಾ ಹಂಗಾಗಿ Rain ಪೈಪ್ ಹೋಗಿದ್ದೀರಾ. ಹಾ ಓಕೆ. ಆ ನೀರ್ ಕಮ್ಮಿ ಇದಾವೆ ಅಂತ ಹೇಳಿದ್ರಲ್ಲ ಆಲ್ರೆಡಿ, ಅಡಿಕೆ ಪಡಿಕೆ ಏನ್ ಹಾಕ್ಲಿಕ್ಕೆ ಹೋಗಲ್ಲ ನೀವು,
ಹ್ಮ್, ನೀರು ಕಡಿಮೆ ಇಲ್ಲ, ಅದು ಪರ್ಮನೆಂಟ್ ವಾಟರ್ ಸೋರ್ಸ್ ಇಲ್ಲ.
ವಾಟರ್ ಸೋರ್ಸ್ ಇಲ್ಲ, ಹಂಗಾಗಿ ಏನು ಮೂರ್ ತಿಂಗಳು ಆರು ತಿಂಗಳು ಬೆಳೆ ಬೆಳ್ಕೋಬೇಕು.
ಆರು ತಿಂಗಳು ಬೆಳಿಬಹುದು.
ಹ್ಮ್ ಹಂಗಾಗಿ ಓಕೆ ಅಣ್ಣ, ಈಗ ಈ Rain ಪೈಪ್ ಎಲ್ಲ ರೆಡಿ ಮಾಡ್ಕೊಡ್ತಿದ್ರಲ್ಲ, ಇವರು ಎಲ್ಲ ನಿಮ್ಮೂರವರೇ?
ಹ್ಮ್ ಹಾ, ನಮ್ಮೂರು.
ಹಾ ಓಕೆ, ಅವರಿಗೆಲ್ಲ ಅನುಭವ ಇದೆ.
ಹಾ, ನಮ್ಮ
ಹಾ ಓಕೆ, ಒಂದ್ ದಿವಸಕ್ಕೆ ಎಷ್ಟಿದೆ ಅಣ್ಣ ಕೂಲಿ ಅವರಿಗೆ?
ಅವ್ರಿಗೆ ಒಂದು ಆರ್ನೂರು ರೂಪಾಯಿ ಖರ್ಚಾಗುತ್ತೆ ಹೆಚ್ಚು ಕಮ್ಮಿ.
ಹೆಚ್ಚು ಕಮ್ಮಿ ಆರ್ನೂರು ರೂಪಾಯಿ. ಅವ್ರು ಮಾಡೋ ಕೆಲಸ ಅವ್ರವರ ನಮ್ ನಿಮ್ಮ ಅವರ ಅಂಡರ್ಸ್ಟ್ಯಾಂಡ್ ಮೇಲೆ ಆಗುತ್ತದು.
ಹಾ,
ಹಾ ಓಕೆ, ಇದಷ್ಟು ಎಳೆಯೋದಾಗುತ್ತಲ್ಲ ಅಣ್ಣ ಇದು?
ಇಲ್ಲ, ಇವತ್ತೇನು ಆಗಲ್ಲ.
ಆಗಲ್ಲ, ಎರಡು ಕಡೆ ಎಳಿಬೇಕಲ್ಲ, ಆ ಕಡೆ ಎಳಿಬೇಕು, ಈ ಕಡೆ ಎಳಿಬೇಕು.
ಹಾ, ಎರಡು ಕಡೆ ಹೇಳಿದೆ.
ಓಕೆ ಅಣ್ಣ, ನಾರ್ಮಲ್ ಆಗಿ ಈರುಳ್ಳಿ ಎಷ್ಟು ದಿವಸಕ್ಕೆ ನೀವು ನೀರ್ ಬಿಟ್ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ?
ಒಂದು ಒಂಬತ್ತು ದಿವಸ ಬೇಕು.
ಒಂಬತ್ತು ದಿವಸ ಬೇಕು. ಓಕೆ, ಬೀಜ ಅಣ್ಣ ದಪ್ಪ ಹಾಕಿದ್ರ ಮೀಡಿಯಂ ಹಾಕಿದ್ರ ಲೆಕ್ಕ ಹೆಂಗೈತೆ?
ಇಲ್ಲ, ಒಂದು ಆವರೇಜ್, ದಪ್ಪನೂ ಇಲ್ಲ, ಇದು ಕಡಿಮೆನೂ ಇಲ್ಲ, ಮೀಡಿಯಂ ಚಲ್ಸಿ.
ಹಾ ಮೀಡಿಯಂ ಇಲ್ಲ, ನೀವು ಆ ಲೆಕ್ಕಕ್ಕೆ ಚೆಲ್ಸಿದ್ರ. ಈಗ ನೆಕ್ಸ್ಟ್ ಅದ್ ಮೊಳಕೆ ಹೊಡೆದ್ಮೇಲೆ ಗೊತ್ತಾಗುತ್ತೆ.
ಹಾ,
ಓಕೆ ಅಣ್ಣ, ಈ ಮಳೆಗಾಲದಲ್ಲಿ ಎಷ್ಟು ಸರಿ ಕಳೆ ತೆಗಿಬೇಕಾಗುತ್ತೆ ಈರುಳ್ಳಿಗೆ?
ಒಂದು ನಾಲ್ಕು ಸಲ ತೆಗಿ
ನಾಲ್ಕು ಸಲ. ಅಣ್ಣ, ಮತ್ತೆ ಸೆಂಟರ್ನಾಗೆ ಗೊಬ್ಬರ ಏನಾರು ಕೊಡ್ತೀರಾ?
ಕೊಡ್ತೀವಿ. ಕಳೆ ಒಂದ್ ಫಸ್ಟ್ನೇ ಕಳೆ ಆದ್ಮೇಲೆ ಒಂದ್ ಸಲ, ಆಮೇಲೆ ಎರಡ್ ಸಲ,
ಹಾ ಓಕೆ ಅಣ್ಣ, ಎಲ್ಲ ಚೆನ್ನಾಗಿದ್ರು ಎಲ್ಲ ಚೆನ್ನಾಗಿದ್ದು ಒಂದು ಎಷ್ಟು ಸ್ಪ್ರೇ ಆಗ್ಬೇಕಾಗ್ಬೋದು ಬೆಳೆಯೋದಿಗೆ?
ಒಂದು ಮೂರ್ ನಾಲ್ಕು ಸ್ಪ್ರೇ ಬೇಕಾಗುತ್ತೆ.
ಮೂರ್ ನಾಲ್ಕು ಸ್ಪ್ರೇ ಬೇಕಾಗುತ್ತೆ. ಓಕೆ, ಆ ನಿಮ್ಮ ಈ ವಾತಾವರಣದಲ್ಲಿ ಅಣ್ಣ ಒಂದ್ ಎಕರೆಗೆ ಎಷ್ಟು ಕ್ವಿಂಟಲ್ ಬೆಳಿಬೋದು? ಒಂದು ನಾರ್ಮಲ್ ಚೆನ್ನಾಗಿ ಬೆಳೆದ್ರೆ ನಾರ್ಮಲ್ ಆಗಿ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ.
ಒಂದು ನೂರ್ ಕ್ವಿಂಟಲ್ ಬೆಳಿಬಹುದು.
ನೂರು ಕ್ವಿಂಟಲ್ ಬೆಳಿಬಹುದು ಚೆನ್ನಾಗಿ ಬೆಳೆದ್ರೆ. ಹಾ ಓಕೆ. ಒಟ್ಟು ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ಮಳೆ ಮೇಲೆ ಡಿಪೆಂಡ್ ಆಗುತ್ತೆ. ಹೋದ ವರ್ಷ ಬೆಳೆದಿದ್ವಿ, ಮಳೆ ಬಂದು ಅಂದ್ಬಿಟ್ಟು ರೋಗ ಬಿದ್ದು ಡ್ಯಾಮೇಜು.
ಡ್ಯಾಮೇಜ್ ಗಡ್ಡೆ ಬಂದಿತ್ತು, ಕೀಳೋ ಟೈಮ್ ಕರೆಕ್ಟ್ ಮಳೆ ಹಿಡ್ಕೊಂಡು ಎಲ್ಲ ಡ್ಯಾಮೇಜ್ ಬೆಳೆದಿರೋ ಗಡ್ಡೆ.
ಹಾ ಓಕೆ, ಬೆಳೆದಿರೋ ಗೆಡ್ಡೆ ಡ್ಯಾಮೇಜ್ ಬಂದಿರೋದು. ಹಾ ಓಕೆ ಅಣ್ಣಾರ, ನಿಮ್ಮ ಹೊಲದಲ್ಲಿ ಇವತ್ತೇನು Rain ಪೈಪ್ ಬೆಳಿತಿದ್ರ, ಆಲ್ರೆಡಿ ಈರುಳ್ಳಿ ಬಿತ್ತಿದ್ರ, ಅದಕ್ಕೆ Rain ಪೈಪ್ ಬೆಳಿತಿದ್ರ, ಟೊಮೊಟೊ ಹಾಕಿದ್ರ ಸ್ವಲ್ಪ ರೇಟ್ ಇಲ್ಲ, ಆ, ಅದನ್ನು ಪೆಂಡಿಂಗ್ ಐತೆ. ಈಗ ಈರುಳ್ಳಿ ಹಾಕಿದ್ರ. ಆ, ಕೃಷಿಯಲ್ಲಿ ಮುಂದಿನ ಯಾವ್ದು ಅಂತ ಯಾರಿಗೂ ಗೊತ್ತಿರಲ್ಲ, ಬಟ್ ಮಾಡೋ ಪ್ರಯತ್ನ ಮಾಡ್ತಾನೆ ಇರ್ತೀರ.
ಮಾಡ್ಬೇಕಷ್ಟೇ.
ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣಾರೇ.